ನಾಳೆ ಸೋಮವಾರ ಎಲ್ಲ ರೈತರ ಖಾತೆಗೂ ಕೂಡ ಪಿಎಂ ಕಿಸಾನ್ 19ನೇ ಕಂತು ₹2000 ಬಿಡುಗಡೆ ಆಗ್ತಾ ಇದೆ. ಎಲ್ಲ ರೈತರು ಕೂಡ ವೇಟ್ ಮಾಡ್ತಾ ಇದ್ದೀರಾ, ಪಿಎಂ ಕಿಸಾನ್ ಯೋಜನೆಯ 19ನೇ ಕಂತು ಯಾವಾಗ ಡೇಟ್ಗೆ ಈ ಒಂದು ಹಣ ಜಮಾ ಆಗ್ತಾ ಇದೆ ಅಂತ ಎಲ್ಲರೂ ಕೂಡ ವೇಟ್ ಮಾಡ್ತಾ ಇದ್ರಿ. ಕೊನೆಗೂ ಕೂಡ ಇವಾಗ ಸರ್ಕಾರವು ಅಧಿಕೃತವಾದ ಒಂದು ಮಾಹಿತಿಯನ್ನು ಕೊಟ್ಟಿದೆ. ಫೆಬ್ರವರಿ 24, 2025ರಂದು ರಾಜ್ಯದಲ್ಲಿರುವಂತಹ ಪ್ರತಿಯೊಬ್ಬ ರೈತರ ಖಾತೆಗೆ ಆಗಿರ್ಬೋದು, ದೇಶದಲ್ಲಿರುವಂತಹ ರೈತರ ಖಾತೆಗೆ ಒಂದೇ ಸಾರಿ ಹಣ ಅನ್ನುವಂಥದ್ದು ನರೇಂದ್ರ ಮೋದಿಜಿಯವರು ಬಿಡುಗಡೆ ಮಾಡ್ತಾ ಇದ್ದಾರೆ. ಸೋಮವಾರದಂದು ಬಿಹಾರಕ್ಕೆ ಹೋಗ್ತಾರೆ ನರೇಂದ್ರ ಮೋದಿಜಿಯವರು. ಅಲ್ಲಿಂದ ನೇರವಾಗಿ ಎಲ್ಲ ರೈತರ ಖಾತೆಗೂ ಕೂಡ ಬಾಕಿ ಇರುವಂತಹ ಪಿಎಂ ಕಿಸಾನ್ ಯೋಜನೆ 19ನೇ ಕಂತು 2000 ರೂಪಾಯಿಯನ್ನು ಬಿಡುಗಡೆ ಮಾಡ್ತಾ ಇದ್ದಾರೆ. ಇವಾಗಲೇ 18ನೇ ಕಂತಿನ ಹಣ ಅನ್ನುವಂಥದ್ದು ಅಕ್ಟೋಬರ್ನಲ್ಲಿ ಎಲ್ಲ ರೈತರ ಖಾತೆಗೆ ಸರ್ಕಾರವು ಬಿಡುಗಡೆ ಮಾಡಿತ್ತು. ಇವಾಗ 4 ತಿಂಗಳಾಗಿದ್ದು, ಮತ್ತೆ ಇವಾಗ 19ನೇ ಕಂತಿನ 2000 ರೂಪಾಯಿಯನ್ನು ಸರ್ಕಾರವು ಬಿಡುಗಡೆ ಮಾಡುವಂಥ ಒಂದು ದಿನಾಂಕವನ್ನು ನಿಗದಿ ಮಾಡಿರುವಂಥದ್ದು. ಫೆಬ್ರವರಿ 24ರಂದು ಬೆಳಿಗ್ಗೆ 10ರಿಂದ ಸಾಯಂಕಾಲದವರೆಗೂ ಕೂಡ ಎಲ್ಲ ರೈತರ ಖಾತೆಗೆ ಪಿಎಂ ಕಿಸಾನ್ ಯೋಜನೆಯ 19ನೇ ಕಂತನ್ನು ನರೇಂದ್ರ ಮೋದಿಜಿಯವರು ಒಂದು ಬಟನನ್ನು ಪ್ರೆಸ್ ಮಾಡುವ ಮುಖಾಂತರ ರೈತರ ಖಾತೆಗೆ ಹಣವನ್ನು ಜಮಾ ಮಾಡ್ತಾ ಇದ್ದಾರೆ. ತುಂಬ ದಿನದಿಂದ ಎಲ್ಲ ರೈತರು ಕೂಡ ವೇಟ್ ಮಾಡ್ತಾ ಇದ್ದಾರೆ. ಪಿಎಂ ಕಿಸಾನ್ ಯೋಜನೆಯಡಿ ಪ್ರತಿ ವರ್ಷವೂ ಕೂಡ ಸರ್ಕಾರವು ರೈತರ ಖಾತೆಗೆ 4 ತಿಂಗಳಿಗೊಮ್ಮೆ 2000 ರೂಪಾಯಿನ ಬಿಡುಗಡೆ ಮಾಡ್ತಾ ಬಂದಿದ್ದು, ವರ್ಷಕ್ಕೆ 6000 ರೂಪಾಯಿ ಅನ್ನುವಂಥದ್ದು ರೈತರಿಗೆ ಜಮಾ ಮಾಡ್ತಾ ಇದೆ. ಹೀಗೆ ಇವಾಗಲೇ ಬರೋಬ್ಬರಿ 18 ಕಂತುಗಳಲ್ಲಿ ರೈತರ ಖಾತೆಗೆ 2000 ರೂಪಾಯಿ ಅನ್ನುವಂಥದ್ದು 4 ತಿಂಗಳಿಗೊಮ್ಮೆ ಸರ್ಕಾರವು ಬಿಡುಗಡೆ ಮಾಡಿದ್ದು, ಇವಾಗ 19ನೇ ಕಂತಿನ ಹಣಕ್ಕಾಗಿ ಎಲ್ಲರೂ ಕೂಡ ವೇಟ್ ಮಾಡ್ತಾ ಇದ್ರು. ಕೊನೆಗೂ ಕೂಡ ಸರ್ಕಾರವು ಇವಾಗ ಅಧಿಕೃತವಾದ ಒಂದು ಮಾಹಿತಿಯನ್ನು ನೀಡುವ ಮುಖಾಂತರ ಸೋಮವಾರದಂದು ಎಲ್ಲ ರೈತರ ಖಾತೆಗೆ ಪಿಎಂ ಕಿಸಾನ್ ಯೋಜನೆಯ 2000 ರೂಪಾಯಿಯನ್ನು ಒಂದು ಬಟನನ್ನು ಒತ್ತುವ ಮುಖಾಂತರ ಎಲ್ಲ ರೈತರ ಖಾತೆಗೂ ಬಿಡುಗಡೆ ಮಾಡ್ತಾ ಇದೆ. ಯಾರೆಲ್ಲ ಪಿಎಂ ಕಿಸಾನ್ ಯೋಜನೆಯ 19ನೇ ಕಂತಿನ ಹಣಕ್ಕಾಗಿ ವೇಟ್ ಮಾಡ್ತಾ ಇದ್ರಿ, ತಪ್ಪದೆ ಎಲ್ಲರೂ ಕೂಡ ಈ ಒಂದು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಇಲ್ಲಿವರೆಗೆ ನಿಮಗೆ ಎಷ್ಟು ಕಂತು ಹಣ ಬಂದಿದೆ, ತಪ್ಪದೆ ಎಲ್ಲರೂ ಈ ಒಂದು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಎಲ್ಲರಿಗೂ ಈ ಒಂದು ವಿಡಿಯೋನ ಶೇರ್ ಮಾಡಿ, ಪೇಜ್ನ ಫಾಲೋ ಮಾಡಿ. Thank you.